ಹಾಂ, ಹಲೋ ಫ್ರೆಂಡ್ಸ್, ಹೆಂಗದೀರಿ ಎಲ್ಲರೂ? ನೀವೆಲ್ಲರೂ ಮಸ್ತ್ ಅದಿರಿ ಅಂತ ಹೇಳಿ ನಾ ಅನ್ಕೊಂಡಿನಿ. ನಾನು ಭಾರಿ ಅಂದ್ರೆ ಭಾರಿ, ಭಾರಿ ಅಂದ್ರೆ ಭಾರಿ ಅದೀನಿ ನೋಡ್ರಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ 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 ಸಬ್ಸ್ಕ್ರೈಬ್ ಆಗ್ರಿ friends. Kalaburagi princess miss Reshma YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ ಜಲ್ದಿ. ನಾನು ನಿಮ್ಮ ಸುರಪುರ ಹುಡುಗಿ ಕಲಬುರ್ಗಿ ಬೆಡಗಿ. ನೋಡ್ರಿ, ಮನೆಯೆಲ್ಲ ಕ್ಲೀನ್ ಕಾಣ್ಲತ್ತದಲ್ಲ? ಎಸ್, ಕ್ಲೀನ್ ಕಾಣಲೇಬೇಕು, ಯಾಕಂತಂದ್ರೆ ಇವತ್ತು ನನ್ನ ಬರ್ಡೇ, ಅದಕ್ಕೆ. <laughs> Please wish me. ಏನು ಹೇಳ್ತಾರೆ, ಕೇಳಿ ಕೇಳಿ ವಿಶ್ ಮಾಡ್ಕೊಳ್ಳೋದಂದ್ರೆ ಇದೆ. ಬಟ್ ಆದ್ರೂ ಬರ್ತಡೇ ಅಂದ್ರೆ ಯಾರಿಗೂ ಖುಷಿ ಇರಂಗಿಲ್ಲ. ಇದು ಒಂದು ದೊಡ್ಡ ಹಬ್ಬ ಇದ್ದಾಗ ನಮಗೆ. ಈಗ ನನಗಿನ್ನ ಜಾಸ್ತಿ ನಮ್ಮ ಮನೆಗೆ ಎಲ್ಲರಿಗೂ ಫುಲ್ ಖುಷಿ ಇವತ್ತು ನನ್ನ ಬರ್ಡೇ ಅಂದ್ರೆ. ನಮ್ಮ ಮನೆಗೆ ಎಷ್ಟು ನಮ್ಮ ಅಕ್ಕನ ಮಕ್ಳು ಅದಾರಲ್ರಿ, ಅವರೆಲ್ಲ ಫುಲ್ಲು ಕುಣ್ದಾಳತ್ತಾರೆ, ಯಾವಾಗ ಬರ್ತೀರಿ ಅಂಟಿ, ಯಾವಾಗ ಬರ್ತೀರಿ ಅಂಟಿ. ಮತ್ತು ಅಂಟಿ ಅಂದ್ರೆ ನೀವು ಅಪಹಾಸ್ಯ ಮಾಡೋಕೆ ಹೋಗ್ಬೇಡ್ರಿ. ನಮ್ಮ ಕಡೆಗೆ ಅಂಟಿ ಅಂತಂದ್ರೆ ಚಿಕ್ಕಮ್ಮ ಅಂತ ಅರ್ಥ. ಸೊ ಹಾಗಾಗಿ ಇವತ್ತು ಈಗ ಆಲ್ರೆಡಿ ಬಂದು ಮನೆ ಕ್ಲೀನ್ ಮಾಡಿ ಗೀಸಿಂದ ಸ್ವಚ್ಛ ಮಾಡಿ ಒರೆಸೀನಿ. ನನ್ನ ಗಾಡಿನೂ ಸ್ವಲ್ಪ ಕ್ಲೀನ್ ಮಾಡ್ಬೇಕಂತೇಳಿ ಕೆಳಗೆ ಹೋಲತ್ತಿದ್ದ. ಅದಕ್ಕೆ ನಾ ಪೈಲೆ ನಮ್ಮ ಫ್ರೆಂಡ್ಸಿಗೆ ಒಂದ್ಸಲ ಮಾತಾಡ್ಬಿಡಮ್ಮ ಅಂತೇಳಿ ಗೀಸಿಂದ ನಾನು ವೀಡಿಯೋ ಮಾಡ್ಲತ್ತೀನಿ friends. So thank you so much. ಯಾರೆಲ್ಲ ಯಾರೆಲ್ಲ ನನಗೆ ಬರ್ಡೇಗೆ ವಿಶ್ ಮಾಡಕತ್ತಿದ್ರಂದ್ರೆ ಅವರಿಗೆಲ್ಲ advance thank you so much. ನಾನು ಆ್ಯಕ್ಚುಲಿ ನಿನ್ನೆ ಏನು ಶಾಪಿಂಗ್ ಮಾಡೀನಿ ಅಂತೇಳಿ ನಿಮ್ಗೆ ತೋರ್ಸೋದಿತ್ತಲ್ಲ, ತೋರಿಸಿಲ್ಲ ನಾನು. ಎಸ್, ತೋರಿಸ್ತೀನಿ ಇವಾಗ. ಯಾಕಂತಂದ್ರೆ ಬರ್ಲಕ್ಕೆ ಲೇಟ್ ಆಯ್ತು ನನಗೆ. ನೀವು ನಿನ್ನೆದು ವೀಡಿಯೋ ನೋಡಿದ್ರಿ ಅಂತಂದ್ರೆ ನನಗೆ ಇವತ್ತಿನ ವೀಡಿಯೋ ನಿಮ್ಗೆ ಅರ್ಥ ಆಗ್ಬಿಡ್ತೈತಿ. ವಿ ಟು ಒಳಗೆ ಶಾಪಿಂಗ್ ಮಾಡ್ಕೊಂಡು ಬಂದೀನಿ. V two V two V two ಒಳಗೆ ಶಾಪಿಂಗ್ ಮಾಡ್ಕೊಂಡು ಬಂದೀನಿ. ಆ್ಯಂಡ್ ಒಂದು ಶೂ ಶೂ ಕೂಡ ತೊಗೊಂಡೀನಿ. ವಾಕ್ರೋ ಅಂತ ಅಂದ್ಗೇಸಿಂದ ಅಲ್ಲಿ ಹೋಗಿ ತೊಗೊಂಡು ಬಂದೀನಿ. ನಿಮ್ಗೆ ಓಪನ್ ಮಾಡಿ ತೋರಿಸ್ತೀನಿ, ವೇಟ್. ಎಸ್, ನಾನು ಇದೇ ಥರ ಪರ್ಟಿಕ್ಯುಲರ್ಲಿ ಡ್ರೆಸ್ ತೊಗೋಬೇಕಂತ ಹೇಳಿ ಗೀಸಿಂದ ಏನು ಆಸೆ ಇರಲಿಲ್ಲ. ಬಟ್ ಹೋಗಿದ್ದೆ, ಹೋದ್ಮೇಲೆ ಅಲ್ಲಿ ಏನು ಇಷ್ಟ ಆಗಿದೆ ತೊಗೊಂಡೀನಿ. ಜೀನ್ಸ್ ತೊಗೊಂಡೀನಿ ನಾನು ಆ್ಯಕ್ಚುಲಿ. ಫಸ್ಟ್ ಇದು ಟಾಪ್ ತೊಗೊಂಡೆ ವಿ ಟು ಒಳಗೆ. ಹೆಂಗೈತಿ ಫ್ರೆಂಡ್ಸ್? ಆ್ಯಕ್ಚುಲಿ ಇದೆಲ್ಲ ವೇರ್ ಮಾಡೀನಿ ನಾನು. ನಿನ್ನೆದು ನೀವು ವೀಡಿಯೋ ನೋಡಿದ್ರಂದ್ರೆ ಗೊತ್ತಾಗ್ಬಿಡ್ತದೆ ನಿಮಗೆ. ಇದ್ರ ಜೊತೆಗೆ ಕಾರ್ಗೋ ಪ್ಯಾಂಟ್ ತೊಗೊಂಡು. ಕಾರ್ಗೋ ಪ್ಯಾಂಟ್ ಆಲ್ರೆಡಿ ನನ್ನ ಹತ್ರ ಐತಿ, ಬಟ್ ಅದು ಕಲರ್ ಬೇರೆ ಅದ, ಈ ಕಲರ್ ಬೇರೆ ಐತಿ. ಇದು ಸ್ವಲ್ಪ ಸ್ಟ್ಯಾಂಡರ್ಡ್ ಕಲರ್ ಅನ್ನಿಸ್ತದ, ಅದ್ರ ಮೇಲೆ ಇದು ಚೆನ್ನಾಗಿ ಕಾಣಿಸ್ತದೆ ವೈಟ್ ಮೇಲೆ ಅಂತ ಹೇಳಿ ಇದನ್ನು ತೊಗೊಂಡೇನಿ. ಇದು actually nine hundred rupees jeans. ನಾನು ಬಿಲ್ ಮಾಡೋಕೆ ಹೋಗೋ ಟೈಮಿನ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಾನು ನಿಮ್ಗೆ ತೋರಿಸ್ತೀನಿ, ನಾನು ನಿಮ್ಗೆ ಸುಳ್ಳು ಹೇಳಲ್ಲ ನಾನು. ನೈನ್ ಹಂಡ್ರೆಡ್ ರುಪೀಸ್ ಕಾಣಿಸ್ತದೆ ಅನ್ಕೋತೀನಿ.
ರೈಟಾ? ನೈನ್ ಹಂಡ್ರೆಡ್ ರುಪೀಸ್ ಜೀನ್ಸ್ ಇದು. ನನಗೆ ಗೊತ್ತಿರಲಿಲ್ಲ ನೈನ್ ಹಂಡ್ರೆಡ್ ಅಂತ ಹೇಳಿ ತೊಗೊಂಡು ಹೋಗಿನಿ. ಬಿಲ್ ಮಾಡೋ ಟೈಮಿಗೆ ಅವ ಹೇಳಿದನು ಏನಂತ ಹೇಳಿ ಸಿಸ್ಟರ್ ಇದು ಜೀನ್ಸ್ ನೈನ್ ಹಂಡ್ರೆಡ್, ಬಟ್ ನಮ್ಮ ಹತ್ರ ಬಂದಾಗ ನಿಮಗೆ ಡಿಸ್ಕೌಂಟ್ ಆಗೈತಿ, four hundred rupees discount. Nine hundred ಇದು ಫೈವ್ ಹಂಡ್ರೆಡಿಗೆ ಬಂದೈತಿ ಇದು ಜೀನ್ಸ್. ನಾನು ಫುಲ್ ಶಾಕ್, ಡಿಸ್ಕೌಂಟ್ ಇಷ್ಟು ಹೆಂಗೆ ಕೊಡ್ತಾರೋ ಮಾರಾಯ ಅಂತಂದು ಗೇಸಿಂದ. ಅವ ಹೇಳ್ತಾನೆ ಏನಂತಂದ್ರೆ, ಹೊಸ ಹೊಸ ಬಟ್ಟೆ ತಗೋರಿ, ಹೊಸ ಹೊಸ ರೀಲ್ಸ್ ಮಾಡ್ರಿ ಅಂತೇಳಿ. ಭಾಳ ಖುಷಿ ಆಯ್ತು. ರೀಲ್ಸ್ ಮಾಡೋ ಸಲಂದ ಏನಾರ ಡಿಸ್ಕೌಂಟ್ ಮಾಡಿರ್ಬೇಕು, ಅಷ್ಟು ಡಿಸ್ಕೌಂಟ್ ಹೆಂಗೆ ಮಾಡ್ತಾರೆ ನನಗೆ ಗೊತ್ತೇ ಆಗಿಲ್ಲ. ಅವ ಏನಾರು ನನ್ನ ಮೇಲೆ ಫಿದಾಗ್ಯಾನ, ಬಟ್ ಸಾರಿ, ಯಾಕಂದರೆ ಈ ಮಾತನ್ನ ಹಿಂದಕ್ಕೆ ತೆಕ್ಕೊಂತೀನಿ. ಯಾಕಂದ್ರೆ ಅವ ನನಗೆ ಅಕ್ಕ ಸಿಸ್ಟರ್ ಅಂತಲೇ ಮಾತಾಡಿದ್ನು, ಭಾಳ ಖುಷಿ ಆಯಿತು. ನಿಮ್ಗೆ ಡಿಸ್ಕೌಂಟ್ ಸಿಕ್ಕ ಕೊಟ್ಟದ್ರಿ ಅಕ್ಕ, ಇದು ಒಂಬೈನೂರು ರೂಪಾಯಿ ಜೀನ್ಸ್, ಸೊ ನಿಮ್ಗೆ ಇದು ಫೈವ್ ಹಂಡ್ರೆಡ್ ಒಳಗೆ ಬರಾಕತ್ತದ ಅಂದಾಗ ಬೋ ಅಂದ್ರೆ ಬೋ ಖುಷಿ ಆಗ್ಬಿಡ್ತು ನನಗೆ. ನನ್ಗೆ ವಿ ಟು ಅವರೇ ಫಸ್ಟ್ ಗಿಫ್ಟ್ ಕೊಟ್ಟಂಗೆ ಆಯ್ತು ನನಗೆ. ಸೊ ಇದೊಂದು ತೊಗೊಂಡೇನಿ. ಅದಾದಮೇಲೆ ಸೊ ಡೈಲಿ ಯೂಸಿಗೆ ಅಂತೇಳಿ ಇದು ಇದು ಆ್ಯಕ್ಚುಲಿ ಏನು ಅಂತಂದ್ರೆ ಪ್ಲಾಜೋ ಐತೆ, ಬಟ್ ಹಾಕೊಂಡಾಗ ಪ್ಲಾಜೋ ಅಪ್ಲೆ ಕಾಣಿಸಂಗಿಲ್ಲ ಇದು, ಪ್ಯಾ ಇದು ಲಂಗ ಅಪ್ಲೆ ಕಾಣಿಸ್ತದೆ. ಸೊ ಈ ಥರದ್ದು ನಾನು ಭಾಳ ದಿನದಿಂದ ಹುಡುಕಾಕತ್ತಿದ್ದೆ, ಬಟ್ ಸಿಕ್ತು ಸ್ಟಿಲ್. ಇದ್ರ ರೇಟ್ ಬಂದಿದ್ದು ಫೋರ್ ಹಂಡ್ರೆಡ್. ಇದು ತ್ರೀ ಫೋರ್ತ್ ತ್ರೀ ಫೋರ್ತ್ ಸುಮ್ಮನೆ ಅವಾಗ ಅವಾಗ ಎಲ್ಲರೂ ಹೊರಗೆ ಹೋದಾಗ ಮಾರ್ಕೆಟ್ಗೆ ಹೋದಾಗ ಹಾಕೊಳಕ್ಕೆ ಬರ್ತದಿತ್ತ ಅಂತ ಹೇಳಿ ಗೆಸಿಂದ ತೊಗೊಂಡು. ಇದೇನು ಅಷ್ಟು ಇದು ಇಲ್ಲ, ಕಾಸ್ಟ್ಲಿ ಇಲ್ಲ, ಟೂ ಟ್ವೆಂಟಿ ಫೈವ್ ರುಪೀಸ್ ಇದು. ರೆಗ್ಯುಲರ್ ಯೂಸಿಗೆ ಬರ್ತದೆ ಅಂತ ಹೇಳಿ ತೊಗೊಂಡೇನಿ ಫ್ರೆಂಡ್ಸ್. ಇಷ್ಟು ಶಾಪಿಂಗ್ ಆಗೈತಿ. ಆ್ಯಂಡ್ ಮತ್ತೊಂದು ಇನ್ನೊಂದು ಏನಪ್ಪ ಅಂದ್ರೆ ಶೂ ತೊಗೊಂಡೆ, ಕಾರ್ಗೋ ಪ್ಯಾಂಟ್ ಮೇಲೆ ಶೂ ಚೆನ್ನಾಗಿ ಕಾಣಿಸ್ತದೆ ಅಂತೇಳಿ. ಟ್ಯಾನ್ ಏನಂತಂದ್ರೆ ಈ ಶೂ ರೇಟ್ ಒಂದು ಇದ್ರಾಗ ಕೇಳಿದೆ ನಾನು, ಸೇಮ್ ಪ್ಯಾಟರ್ನ್ ಇತ್ತು, ಕ್ವಾಲಿಟಿನೂ ಚಲೋ ಚೆನ್ನಾಗಿತ್ತು ಬಿಡ್ರಿ. ಬಟ್ ಅವ್ರು ಏನಂತದ ಅಂದ್ರೆ ಫಾರ್ಟೀನ್ ಹಂಡ್ರೆಡ್ ಹೇಳಿದ್ರು ಅವ್ರು. ಫಾರ್ಟೀನ್ ಹಂಡ್ರೆಡ್ ಹೇಳಿದಾಗ ನನಗೆ ಅದು ಶೂ ಚೆನ್ನಾಗೇ ಕಾಣಿಸ್ಲಿಲ್ಲ. ರೇಟ್ ಎಲ್ಲಿ ಕಮ್ಮಿ ಕಾ ಅನ್ನಿಸ್ತದ ಅದು ಎಲ್ಲ ಚೆನ್ನಾಗಿ ಕಾಣಿಸ್ತೈತಿ. ರೇಟ್ ಎಲ್ಲಿ ಜಾಸ್ತಿ ಇರ್ತದಲ್ಲ ಅದು ಯಾವುದು ಚಲೋ ಕಾಣಿಸಂಗಿಲ್ಲ. ಯಾಕಂದ್ರೆ ನಮ್ಗೆ ತೊಗೊಳ್ಳೋ ಮನಸ್ಸೇ ಏನಾಗಿಲ್ಲ. ಫಾರ್ಟೀನ್ ಹಂಡ್ರೆಡ್ ಒಂದು ಚಪ್ಪಲ್ ಒಂದು ಶೂ ಫಾರ್ಟೀನ್ ಹಂಡ್ರೆಡ್ ಕೊಟ್ಟು ತೊಗೋಬೇಕು, ಆರುನೂರು ರೂಪಾಯಿ ಐದುನೂರು ರೂಪಾಯಿ ಕೊಟ್ಟು ಹಾಕೊಂಡು ಜೈಮಾನ ಇದು. ಹಾಂ ಅಂಥದ್ರಾಗ ಸಾವಿರ ಹದಿನೈದು ನೂರು ರೂಪಾಯಿ ಕೊಟ್ಟು ಚಪ್ಪಲ್ ಹಾಕೋಬೇಕಾ, ಬ್ಯಾಡ ಅನ್ಸ್ಬಿಡ್ತು. ಆಮೇಲೆ ಬೇರೆ ಕಡೆ ಹೋದೆ, ಇದು ಎಷ್ಟು ಅಂತಂದ್ರೆ ಏಯ್ಟ್ ಹಂಡ್ರೆಡ್ ರುಪೀಸ್. ತೋರಿಸ್ತೀನಿ ನಿಮಗೆ. ಸೇಮ್ ಪ್ಯಾಟರ್ನ್ ಇತ್ತು, ಯಾಕಂತಂದ್ರೆ ಆ ಕಾರ್ಗೋ ಪ್ಯಾಂಟ್ ಒಳಗೆ ಚೆನ್ನಾಗಿ ಕಾಣಿಸ್ತೈತಿ, ಶೂಸೇ ಚೆನ್ನಾಗಿ ಕಾಣಿಸ್ತೈತಿ. ಬಟ್ ಇನ್ನೊಂದು ಏನಂತಂದ್ರೆ ಲೇಸ್ ಶೂಸ್ ನನ್ನ ಹತ್ರ ಇರಲಿಲ್ಲ, ಸೊ ಹಾಗಾಗಿ ಲೇಸ್ ಶೂಸ್ನ ತೊಗೊಂಡೀನಿ. ಈಗ ಹಾಕೊಂಡು ಮೆರಿಬೇಕು ಇವತ್ತು, ಬರ್ಡೇ ಗರ್ಲ್ ಇದ್ದೀನಿ. ಸೊ ಹಾಗಾಗಿ ಪಟ ಪಟ ಕೆಲಸಗಳನ್ನ ಮುಗಿಸ್ಕೊಂತೀನಿ. ಸ್ವಲ್ಪ ದರ್ಗಕ್ಕೂ ಹೋಗ್ಬೇಕನ್ನೋ ಖಾಯಶ್ ಐತಿ, ನೋಡೋಣ ಏನೇನಾಗ್ತೈತಿ. ಫಸ್ಟ್ ನಾನು ಗಾಡಿ ಹೋಗಿ ಕ್ಲೀನ್ ಮಾಡಿ ಬರ್ತೀನಿ. ಚಲೋ ಹೋಗಮ್.
ಹೆಂಗೆ ಕಾಣಿಸ್ಲತ್ತೀನಿ? ಯಾವಾಗಲೂ ಕೇಳೋದು ಈ ಅಮ್ಮ ಇದು ಒಂದೇ ಅಂತಂದು ನಿಮಗೆ ಬೋರ್ ಆಗಕತ್ತಿರ್ಬೇಕಲ್ಲ. ಅವು hey guys, how to look today? ಸ್ವಲ್ಪ ಡಿಫ್ರೆಂಟ್ ಕೇಳಿ ನೋಡ್ರೆ. ಓಕೆ, ಏನಂದ್ರೆ ನಾನು ಇದು ಕಾರ್ಗೋ ಪ್ಯಾಂಟ್ ಹಾಕೊಂಡಿಲ್ಲ, ಇದ್ರ ಮೇಲೆ ಈ ಟಾಪ್ ಭಾಳ ಲಾಂಗ್ ಆಗತ್ತದ, ಸ್ವಲ್ಪ ಚೆನ್ನಾಗಿ ಕಾಣಕತ್ತಿಲ್ಲ ಅಂತಂದು ಗೀಸಿಂದ ನಾನು ಶಾರ್ಟ್ ಬೇರೆ ಜೀನ್ಸ್ ಹಾಕೊಂಡಿನಿ, ತ್ರೀ ಫೋರ್ ಜೀನ್ಸ್ ಹಾಕೊಂಡಿನಿ. ವೆಯ್ಟ್, ತೋರಿಸ್ತೀನಿ. ಇದ್ರ ಮೇಲೆ ಸೂಟ್ ಆಗ್ಲಕತ್ತಂತ ಅನ್ಕೋತೀನಿ. ಯಾಕಂತಂದ್ರೆ ಆ ಪ್ಯಾಂಟ್ ಮೇಲೆ ಇದು ಟಾಪ್ ಭಾಳ ಲಾಂಗ್ ಆಗತ್ತಿತ್ತು, ಅದಕ್ಕೆ ಹಾಕೊಂಡಿಲ್ಲ, ಸಿಂಪಲ್ ಆಗಿ ಹಾಕೊಂಡಿನಿ. ಆ್ಯಂಡ್ ಇನ್ನೊಂದು ಏನಪ್ಪ, ಚಲೋರ ಕಾಣಕತ್ತೀನಲ್ಲ, ಚಲೋ ಕಾಣಿಸಿಲ್ಲ ಅಂದ್ರೆ ಪರವಾಗಿಲ್ಲ, ಚಪ್ರಿ ಟೈಪ್ ಮಾತ್ರ ಕಾಣ್ಸಕ್ ಹೋಗ್ಬಾರ್ದು. ಬಟ್ ಚಪ್ರಿ ಥರ ಕಾಣ್ಸಕತ್ತಿಲ್ಲಲ್ಲ, I hope ಮಸ್ತ್ ಕಾಣಕತ್ತೀನಿ ಅಂತೇಳಿ. ಓಕೆ, ಅಲ್ಲಿ ನನ್ನ ಫ್ರೆಂಡ್ ಬಂದಾರಂತ ಭೇಟಿ ಆಗ್ಲಕ್ಕೆ ಹೋಗತ್ತೀನಿ, ಆಮೇಲೆ ನಿಮಗೆ ಬಂದು ಸಿಗ್ತೀನಿ ನಾನು. ನಾನು ಫಸ್ಟಿಗೆ ಹೊರಗೆ ಹೋದ ಕೂಡಲೇ ಕಾಫಿ ಕುಡ್ದೆ ನಮ್ಮ ದೋಸ್ತ ಕರ್ಕೊಂಡು ಗೇಸಿಂದ. ಅದಾದಮೇಲೆ ವಿ ಟು ಮಾಲಿಗೆ ಹೋದೆ ನೋಡ್ರಿ ನಾನು. ವಿ ಟು ಮಾಲಿಗೆ ಸ್ಟಾರ್ಟಿಂಗ್ ಎಂಟ್ರೆನ್ಸ್ ಆದಮೇಲೆ ಒಂದು ಮಿರರ್ ಒಳಗೆ ಸ್ಟೈಲಾಗಿ ಒಂದು ವೀಡಿಯೋ ಮಾಡಿ ಒಂದೆರಡು ಫೋಟೋ ತೆಕ್ಕೊಂಡೆ. ಅದಾದಮೇಲೆ ನನಗೆ ಇಷ್ಟ ಆದ ಕ್ಲಾತ್ ತೊಗೊಂಡು ಗೇಸಿಂದ ಟ್ರಯಲ್ ರೂಮಿಗೆ ಹೋದೆ ನೋಡ್ರಿ. ಟ್ರಯಲ್ ಮಾಡಿ ಹೊರಗೆ ಬರೋಷ್ಟೊತ್ತಿಗೆ ನಮ್ಮ ಫ್ಯಾನ್ಸ್ ನಿಂತಿದ್ದರು ರೀ ನಮ್ಮ ಸಲಿಂದ ವೇಟ್ ಮಾಡ್ಕೊತ. ಪ್ಲೀಸ್ ಅಕ್ಕ ಒಂದು ಫೋಟೋ, ಅಕ್ಕ ಒಂದು ಫೋಟೋ, ಅಕ್ಕ ಭಾಳ ಚಲೋ ವೀಡಿಯೋ ಮಾಡ್ತೀರಕ್ಕ ನೀವು ಅಂತೇಳಿ ಹೊಗಳೇ ಹೊಗಳಿದ್ರು ಹೊಗಳೇ ಹೊಗಳಿದ್ರು. ಇದ್ರಗಿನ್ನ ಹೆಚ್ಚಿನ ನಮ್ಗೆ ಏನು ಬೇಕು ರೀ? ಸೊ ಭಾಳ ಖುಷಿ ಆಯಿತು ನಮ್ಮ ಫ್ಯಾಮ್ಲಿದಾಗ ಒಬ್ರು ಸಿಕ್ಕರು ಅಂತೇಳಿ. ಅದಾದಮೇಲೆ ನಾನು ಅಲ್ಲಿ ಶಾಪಿಂಗ್ ಮಾಡ್ಕೊಂಡು ಜುಡಿಯೋಗೆ ಬಂದೆ ರೀ. ಫಸ್ಟ್ ನಾನು ಅಲ್ಲಿ ಲೈಕ್ ಮಾಡಿದ್ದೆ ಚಪ್ಪಲ್. ಆ ಚಪ್ಪಲ್ ಹಿಡ್ಕೊಂಡು ಗೀಸ್ನ ಹೆಂಗೆ ತಿರ್ಗ್ಲತ್ತೀನಿ ನೋಡ್ರಿ, ಊರಾಗ ಹೆಂಗೆ ತಿರುಗ್ತಾರೆ ಮಂದಿ, ತಿರಿ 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 ಅಂತೇಳಿ ಹಂಗೆ ತಿರಿ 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 ತಿರ್ಗತ್ತೀನಿ ನೋಡ್ರಿ ನಾನು. ಅಲ್ಲಿ ಮಿರರೇ ಮಿರರ್ ಇದ್ದು. ಜುಡಿಯೋ ಒಳಗೆ ಸಖತ್ ಕ್ವಾಲಿಟಿ ಇರ್ತಾವೆ, ಬಟ್ ಜಾಸ್ತಿ ಕಾಸ್ಟ್ಲಿ ಕೂಡ. ವಿ ಟು ಒಳಗೂ ಸಖತ್ ಕ್ವಾಲಿಟಿ ಇರ್ತಾವೆ, ಬಟ್ ಅಲ್ಲಿ ಚೀಪ್ ಆ್ಯಂಡ್ ಬೆಸ್ಟ್ ಆಗಿರ್ತಾವೆ. ನಾನೊಂದು ಕಾರ್ಗೋ ಪ್ಯಾಂಟ್ ತೊಗೊಂಡಿದ್ನಲ್ಲ, ಅದ್ರ ಮೇಲೆ ಕ್ರಾಪ್ ಟಾಪ್ ಬೇಕಾಗಿತ್ತು, ಅದಕ್ಕೆ ಹುಡುಕೋಗತ್ತಿದ್ದೆ ನಾನು. ಅದ್ರ ತುಂಬ ಎಲ್ಲಿ ಸಿಕ್ಕಿಲ್ಲ ನನಗೆ. ಲಾಸ್ಟಿಗೆ ಫೈನಲಾಗಿ ನಾನು ಮತ್ತೆ ವಿ ಟು ಒಳಗೆ ತೊಗೊಂಡೆ ಒಂದು. ಅಲ್ಲೆಲ್ಲ ಯಾವುದೂ ಇಷ್ಟ ಆಗಲಿಲ್ಲ ನನ್ಗೆ, ಯಾಕಂತಂದ್ರೆ ಸ್ಲೀವ್ಸ್ಲೆಸ್ ಜಾಸ್ತಿ ಇದ್ದವು ಅಲ್ಲಿ, ಸ್ವಲ್ಪ ನಂಗೆ ಸೆಟ್ ಆಗ್ಲಾರ್ದ ಥರನೇ ಇದ್ದವು. ಸೊ ಹಾಗಾಗಿ ನಾನು ಯಾವುದು ಲೈಕ್ ಮಾಡೋಕ್ಕೆ ಹೋಗಲಿಲ್ಲ, ಬರೀ ಚಪ್ಪಲ್ ಒಂದೇ ತೊಗೊಂಡೆ. ಅದಾದಮೇಲೆ ನನ್ಗೆ ಪರ್ಸ್ನಲ್ ಕೆಲವೊಂದು ಕ್ಲಾತ್ಸ್ಗಳು ಬೇಕಾಗಿತ್ತು, ಅದನ್ನು ಹೋಗಿ ಸೆಲೆಕ್ಟ್ ಮಾಡ್ಕೊಂಡು ಗೀಸಿಂದ ಬೈ ಮಾಡಿ ಆ್ಯಂಡ್ ಫುಲ್ ಒಂದು ಜೂಡಿಯೋದನ್ನ ರೌಂಡ್ ಸುತ್ತ ಹಾಕಿ ಸಾಕಾಗಿ ಬಿಲ್ಲಿಂಗ್ ಮಾಡಿಕೊಂಡು ಬಿಸ್ಲತ್ತದ ಅಂತೇಳಿ ಗೀಸಿಂದ ಕಬಾಬಿಶಿಗೆ ಹೋಗಿ ಒಂದು ಫ್ರೈಡ್ ರೈಸ್ ಮತ್ತು ಒಂದು ಇರಾನಿ ಲೆಗ್ ಪೀಸ್ನ ಆರ್ಡ್ರ್ ಕೊಟ್ಟು ತಿಂದೆ ನೋಡ್ರಿ, ತಿಂದೆ ನೋಡ್ರಿ, ಹಿಂಗೆ ತಿಂದೆ. ಯಾಕಂತಂದ್ರೆ ಬಿಸಿಲು ಬಕ್ಕುಳು ಹತ್ತಿತ್ತು, ಮುಂಜಾನೆ ನಾಷ್ಟ ಮಾಡಿರಲಿಲ್ಲ. ಮಾಡಿದ್ದೆ ನಾನು ಆ್ಯಕ್ಚುಲಿ ಮಾರ್ನಿಂಗ್ ದೋಸೆ ನಾಷ್ಟ ಮಾಡಿದ್ದೆ. ಆದ್ರೂ ತಿರುಗಿ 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 ಮತ್ತು ಹಸಿವು ಆಯ್ತು. ಫಸ್ಟು ಫ್ರೈಡ್ ರೈಸ್ ತಿಂದೆ. ಫ್ರೈಡ್ ರೈಸ್ ತಿನ್ನೋಷ್ಟೊತ್ತಿಗೆ ಇರಾನಿ ಲೆಗ್ ಪೀಸ್ ಬಂತ, ಅದನ್ನು ಒಂದಿಷ್ಟು ಹೊಡ್ದೆ. ಶಾಂಡ್ಗ್ಯಾನ ಮಜ್ಜಿಗೆ ಅಂತಾರಲ್ರಿ, ಹೊಡಿ ಶಾಂಡ್ಗ್ಯಾನ ಮಜ್ಜಿಗೆ ಹಂಗೆ ಹೊಡ್ದಗೇಸಿಂದ ಸೀದಾ ಮನೆಗೆ ಹೋಗಿ ಬಟ್ಟೆ ಗಿಟ್ಟಿ ಎಲ್ಲ ಪ್ಯಾಕ್ ಮಾಡಿಕೊಂಡು ಬಸ್ನಾಗ ಕುಂತೀನಿ ನೋಡ್ರಿ.
ಯಾಕಪ್ಪ ಅಂತಂದರೆ ಇವರೆಲ್ಲರೂ ಫ್ಯಾಮಿಲಿಯಾಗ ಫೋನ್ ಹಚ್ಲತ್ತಿದ್ರು, ಬಾ ಸೆಲೆಬ್ರೇಟ್ ಮಾಡ್ಲತ್ತಿದ್ವಿ, ಏನೋ ಸರ್ಪ್ರೈಸ್ ಕೊಡ್ಲತ್ತಿದ್ದೇವೆ ಸರ್ಪ್ರೈಸ್ ಕೊಡ್ಲತ್ತಿದ್ದೇವೆ ಅಂತೇಳಿ ಗೀಸಿಂದ. ಅದಕ್ಕೆ ನಾವು ಖುಷಿಲ ರೆಡಿಯಾಗಿ ಗೀಸಿಂದ ಬಂದೆ ನೋಡ್ರಿ. ಬರೋಷ್ಟೊತ್ತಿಗೆ ರಾತ್ರಿ ಏಳುವರೆ ಎಂಟಾಯ್ತು ನನಗೆ, ಯಾಕಂದ್ರೆ ಅಲ್ಲಿಂದ ಬಿಡೋಕ್ಕೆ ಐದಾಯ್ತು. ಗಾಯ್ಸ್, ಬಂದಿನ ಮನೆಗೆ ಜಸ್ಟ್ ಬಾಜುದೊಂದು ಲಾಸ್ಟ್ ಟೈಮ್ ಮದ್ವೆ ಮಾಡಿ ಹೋಗಿದ್ನಲ್ಲ, ಅವ್ರದ್ದು ಇವತ್ತು ಲಾಸ್ಟ್ ಫೈನಲ್ ಡೇ ಇತ್ತಲ್ಲ, ಅಲ್ಲೇನೋ ಊಟಕ್ಕೆ ಕರೆದಿದ್ರು ನೋಡ್ರಿ. ಹೇಳಾರ್ದ ಕೇಳಾರ್ದ ಇದ್ದಲ್ಲೆಲ್ಲ ಬರಂಗಾಗಕತ್ತೈತಿ. ಅನ್ಎಕ್ಸ್ಪೆಕ್ಟೆಡ್ ಆಗಿ ಒಂದು ಹೋದ ಸಲನೇ ಅನ್ಎಕ್ಸ್ಪೆಕ್ಟೆಡ್ ಆಗಿ ಮ್ಯಾರೇಜ್ ಬಂದಿದೆ, ಈ ಸಲನೇ ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂದಿನ ಊಟಕ್ಕೆ. ತಿನ್ನೋ ಋಣ ಇತ್ತು ಅಂತಂದ್ರೆ ಅದೆಲ್ಲಿದ್ರು ಬರ್ತೀವಂತ ಹಂಗೆ ನೋಡ್ರಿ. ಸೊ ಇನ್ನು ಬರ್ಡೇಗೆ ಬಂದಿನಿ, ಇವರೆಲ್ಲ ಸರ್ಪ್ರೈಸ್ ಕೊಡ್ಲತ್ತಾರಂತ ನನಗೆ ಭಾಳ ಸತಾಸಾಗತ್ತಾರ. ಏನು ಸರ್ಪ್ರೈಸ್ ಕೊಡ್ತಾರೋ ಗೊತ್ತಿಲ್ಲ, ರೆಡಿ ಆಗಕತ್ತಾರ, ರೆಡಿಯಾಗಿ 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 ಅನ್ನತ್ತಾರ. ಆ್ಯಂಡ್ ಇನ್ನೊಂದು ಏನಪ್ಪ ಅಂದ್ರೆ ನಮ್ಮ ಜಲಾಲ್ ನನಗೆ ಆಲ್ರೆಡಿ ಒಂದು ಚಾಕ್ಲೇಟ್ ತಂದು ಕೊಟ್ಟನ್ನ, ತೋರಿಸ್ತೀನಿ ವೇಟ್ ನೋಡ್ರಿ. ಆಲ್ರೆಡಿ ಅವ ನನಗೆ ಬಂದ ತಕ್ಷಣ ಚಾಕ್ಲೇಟ್ ತಂದು ಕೊಟ್ಬಿಟ್ನು, ಭಾಳ ಖುಷಿ ಆಯ್ತು ನನಗೆ. ನಾ ಬಂದಿನೋ ಅಂತಂದನ ಅವ ಹೆಂಗೆ ಮಾಡ್ತಾನೆ ಗೊತ್ತಾ, ಅವ್ನ ಬರ್ಡೇ ಇದ್ದಾಗ ಎಂಟು ದಿನ ಮುಂಚೆ ಹತ್ತು ದಿನ ಮುಂಚೆ ನನ್ನ ಬರ್ಡೇದ ಬರ್ತಿರಿಲ್ಲ ಬರ್ತಿರಿಲ್ಲ ಏನು ಗಿಫ್ಟ್ ಕೊಡ್ತೀರಂತ. ಇವತ್ತು ನಾನು ವಿಶೇ ಮಾಡಿಲ್ಲ, ನಾನು ಕಾಲ್ ಮಾಡಿ ವಿಶ್ ತೊಗೊಂಡೇನಿ ನೋಡ್ರಿ ಅವ್ನ. ಅಂದರೆ ಅಷ್ಟು ಸ್ಪೆಷಲ್ ಪರ್ಸನ್ ನಮ್ಮ ಅಕ್ಕನ ಮಕ್ಕಳು ಅವರೆಲ್ಲ ನನಗೆ ಸ್ಪೆಷಲ್ ಅಲ್ಲ. ಸೊ ಹಾಗಾಗಿ ಬಂದಿನೋ ಅಂದ ತಕ್ಷಣ ಇಷ್ಟು ದೊಡ್ಡ ಚಾಕ್ಲೇಟ್ ತೊಗೊಂಡು ನನಗೆ ಇಷ್ಟು ಕೊಟ್ಟು ವಿಶ್ ಮಾಡಿ ಹೋದನು, ಖುಷಿ ಆಯಿತು. ಈಗ ಡ್ರೆಸ್ ಚೇಂಜ್ ಮಾಡ್ಬೇಕು, ಮಾಡಿ ರೆಡಿ ಆಗ್ತೀನಿ. ಎಲ್ಲರೂ ರೆಡಿಯಾಗ ಅಂತಾರೆ. ಕ್ಯಾ ಏ ಗಾಯ್ಸ್, ಫೈನಲ್ ರೆಡಿಯಾಗಿ ಬಂದಿ ನೋಡ್ರಿ. ಫೈನಲ್ ಲುಕ್ ನೋಡ್ರಿ ನಂದು.
ಮತ್ತೆ
ಏ ನೈಯಾಟ ಲೇತು.
ಇವ್ರು ನಮ್ಮ ಆಂಟಿ.
ಹ್ಞೂ
ಇವತ್ತು ಇವ್ರದ್ದು ಬರ್ಡೇ ಆದ. ನನ್ಗೆ ಅಷ್ಟು ಚಲೋ ಬರಲ್ಲ ಕನ್ನಡ ಮಾತಾಡಕ, ಆದ್ರೆ ಇಂಗ್ಲೀಷ್ನಾಗ ಎಕ್ಸ್ಪರ್ಟ್ ಇದ್ದೀನಿ. ಇವತ್ತು ಇವ್ರದ್ದು ಜನ್ಮದಿನ ಅದ, ಆದ್ರೆ ಅದೇ ಇಂಗ್ಲೀಷ್ನಾಗ ಹೇಳ್ತೀನಿ ನಾನು. Aunty, today is your birthday, no? I will wish to you many more happy returns of the day. God bless you. Today is your very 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 special day, so you will celebrate that day. Enjoy your day.
Okay, thank you so much.
Welcome Didi.
ಹ್ಞೂ
Bye. We will enjoy. You see our video.
ಹಾಂ, ಆಕಿಗೇನು ನನ್ನಂಗೆ ರೀಲ್ಸ್ ಮಾಡ್ಬೇಕು, ವಿಡಿಯೋ ಮಾಡ್ಬೇಕಂದ್ರೆ ಭಾಳ ಹುಚ್ಚ ಐತ್ರಿ.
Oh, bye.
ಬಟ್ ಆಕಿ ಇನ್ನೂ ಓದ್ಲಿ ಅಂತ ಹೇಳಿ ಗೇಸಿಂದ ಆಕಿಗೆ ಅದ್ರ ಸಹವಾಸ ಮಾಡ್ಸಾಕತ್ತಿಲ್ಲ. ಯಾಕಂದ್ರೆ ಸ್ವಲ್ಪ ಎಲ್ಲದ್ರಾಗ ಎಕ್ಸ್ಪರ್ಟ್ ಹಳ ಹಾಕಿ. ಸೊ ಎಜುಕೇಷನ್ ಲೆವೆಲ್ದಾಗೆ ಹೋಗಲಿ, ಒಂದು ಒಳ್ಳೆ ಇದ್ರ ಒಳಗೆ ಫ್ಯೂಚರ್ ಸಿಗಲಿ ಅನ್ನೋ ಒಂದು ಕಾರಣಕ್ಕೆ ಅದ್ರಲ್ಲಿಂದ ದೂರ ಇಡ್ಲತ್ತೀವಿ. ಬಟ್ ಆಕಿ ಗೊತ್ತಾಗಕತ್ತಿಲ್ಲ. ಹಾಂ ಇವು ಮಾಡ್ತಾಳೆ ಜರ ಸಣ್ಣ ಕೇಳಕ್ಕೆ ಗೊತ್ತಾಗಂಗಿಲ್ಲ. ಆಕಿಂದು ಇನ್ಸ್ಟಾಗ್ರಾಮ್ ಯೂಟ್ಯೂಬ್ ಎಲ್ಲ ಐತಿ, ಬಟ್ ಓಡ್ಸಕ್ಕೆ ಬಿಡಂಗಿಲ್ಲ ನಾವು. ಯಾಕಂತಂದ್ರೆ ಆಕಿ ಸ್ವಲ್ಪ ಓದ್ಲಿ ಅಂತ, ಎಜುಕೇಷನ್ ಲೆವೆಲ್ ಒಳಗೆ ಸ್ವಲ್ಪ ಮುಂದೆ ಬರಲಿ ಅನ್ನೋ ಒಂದು ಕಾರಣಕ್ಕೆ. ಕಿಲಿ ಒಬ್ಬಾಕಿ ಹೇಳ ನೋಡ್ರಿ, ಕೈ ಕಾಯ್ದ್ರ ಈಗ ಆಕಿ ಶಟ್ಕೊಂಡಳು, ಯಾಕಂದ್ರೆ ಈಕಿನ ಜೊತೆ ವಿಡಿಯೋ ಮಾಡಿನಲ್ಲ, ಆಕಿ ಕರ್ದಿಲ್ಲ ಅಂತೇಳಿ.
ನನ್ಗೆ ಜಗ್ಗಿ ಇಷ್ಟ ವಿಡಿಯೋ ಮಾಡಕ, ಅದಕ್ಕೆ ಇಲ್ಲಿ ಬಂದಿದ್ ನಾನು ನಮ್ಮ ಅಂಟಿನ ಜೊತೆಗೆ.
ಹ್ಞೂ
ಅಂಡಿನ ಜನ ಬಂದು ಅಂಡಿ ಮಾಡಿದ್ರು ಆಯಿ.
ಅನ್ರಿ ಇವ ಇವನ್ ಸಲಿಂದ ವೇಟಿಂಗ್ ತೆಗಿದೀವಿ ನೋಡ್ರಿ, ಇಷ್ಟತನ ಆಯ್ತು ನಾವೇ. ನೋಡ್ರಿ ಫ್ರೆಂಡ್ಸ್ ಹೆಂಗ್ ಸತಾಸ್ತಾನ ನೋಡ್ರಿ. ಇವನ್ ಸಲನೇ ವೆಯ್ಟ್ ಮಾಡ್ಲತ್ತೀನಿ ಮುಂಜಾನೆದು. ಫೋ ನಾನು ವಿಶ್ ಕೂಡ ಮಾಡಿಲ್ಲ. ಮತ್ತೆ ಹಂಗೆ ಬಾರೋ ಸೆಲೆಬ್ರೇಷನ್ ಮಾಡ್ಲತ್ತಿದ್ದೀವಿ ನಿನ್ ಸಂದಿ ನಿಂತಂದ್ರೆ ಏ ನೀವು ಮಾಡ್ರಿ ಅಂತ ಅಂದ್ಗೇಸಿಂದ ಇದು ಮಾಡ್ತಾನ. ಎಷ್ಟು ಬದ್ಮಸನ ಬುಕ್ಕು ಬದ್ಮಸನ. ಸೊ ಅಷ್ಟೇ ಕ್ಯೂಟನ.
Cute ಅದನ.
ಇವರೆಲ್ಲರೂ ವೆಯ್ಟ್ ಮಾಡ್ಲತ್ತಾರ ನೋಡ್ರಿ, ಎಲ್ಲರೂ wait ಮಾಡ್ಲತ್ತಾರ.
Hi friends. Hi friends, today is my auntie's birthday, so you wish.
ಹಾಂ, tell me again please.
Okay. Uh, I want to say uh, about my auntie. Uh, today is she's birthday, so I will wish for auntie. Uh, many more happy returns of the day, my auntie. Today, today, today you get lots of wishes. So bye bye.
Okay, thank you so much.
Bye. ಹೇಗೆ?
मेला
हाँ किनका
बुड्ढी का बर्थडे, बुड्ढी का, हाँ बुड्ढी का
कौन सा नानी? काय नानी काय
मेरा बर्थडे बोल, मेरा बर्थडे, मेरा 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 बोल.
नानी काय है?
सामने ठहरी तो बुड्ढी,
काय के नानी काय है?
सामने ठहरी तो बुड्ढी.
कौन सा नानी का तत्ते मार चुप नानी नानी होताच.
ರೇಷನ್ ಅಲ್ಲಿ ರೇಷನ್ ಟೀ.
ಫೈನಲ್ ಆಗಿ ಬರ್ಡೇ ಸೆಲೆಬ್ರೇಷನ್ ಸ್ಟಾರ್ಟ್ ಆಯಿತು. ನಾನು ಸ್ಪಾರ್ಕಲ್ನ ಹಚ್ಚಿಗೇಸಿಂದ ಸೆಲೆಬ್ರೇಟ್ ಮಾಡಿಕೊಂಡೆ. ನಮ್ಮ ಮಾವ ಅವರೆಲ್ಲರೂ ಇದ್ದರು, ನಮ್ಮ ಅಕ್ಕ, ನಮ್ಮ ಅಕ್ಕನ ಮಕ್ಕಳು ಭಾಳ ಜನ ಇದ್ದರು ಸೆಲೆಬ್ರೇಷನ್ ಮಾಡೋ ಟೈಮಿಗೆ. ಭಾಳ ಅಂದ್ರೆ ಭಾಳ ಖುಷಿ ಆಯಿತು. ಒಂದು ಸಣ್ಣ ಮಗುಗೆ ಕ ಹ್ಯಾಂಗೆ ಸೆಲೆಬ್ರೇಷನ್ ಮಾಡಿ ಖುಷಿ ಪಡ್ತಾರೆ ಹಂಗೆ ಮಾಡಿ ಖುಷಿ ಪಡತ್ತಿದ್ರು. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದ್ರೆ ವೀಡಿಯೋ ಭಾಳ ಲಾಂಗ್ ಆಗಕತ್ತದ ಅಂತ ಹೇಳಿ ನಾನು ಈ ವಿಡಿಯೋ ಒಳಗೆ ಶಾರ್ಟ್ ಶಾರ್ಟಾಗಿ ತೊಗೊಂಡು ಗೀಸಿಂದ ಆ್ಯಂಡ್ ನನ್ನ ಓನ್ ವಾಯ್ಸ್ ಹಾಕಿ ವೀಡಿಯೋ ಮಾಡ್ಲತ್ತೀನಿ. ಸೊ ಹಾಗಾಗಿ ಇನ್ನೊಂದು ಲಾಗ್ನ ನಾನು ಹಾಕ್ತೀನಿ, ಬರೀ ಸೆಲೆಬ್ರೇಷನ್ದು ಅಷ್ಟೇ ಹಾಕ್ತೀನಿ. ಸೊ ತಪ್ಪದೆ ಎಲ್ಲರೂ ನೋಡಿ ಆ್ಯಂಡ್ ಇಷ್ಟ ಆದರೆ ಲೈಕ್ ಕಮೆಂಟ್ ಶೇರ್ ಮಾಡಿ ಆ್ಯಂಡ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಭಾಳ ಅಂದ್ರೆ ಭಾಳ ಎಂಜಾಯ್ಮೆಂಟ್ ಐತಿ, ಭಾಳ ಅಂದ್ರೆ ಭಾಳ ಒಳ್ಳೆ ಒಳ್ಳೆ ವರ್ಡ್ಸ್ಗಳು ಆ್ಯಂಡ್ ಒಳ್ಳೊಳ್ಳೆ ಕಾಮಿಡಿ ಆ್ಯಂಡ್ ಯಾರ್ಯಾರೆಲ್ಲ ಹೆಂಗೆಲ್ಲ ನನಗೆ ಗಿಫ್ಟ್ಗಳನ್ನು ಕೊಟ್ಟಾರ ಆ್ಯಂಡ್ ಏನೇನೆಲ್ಲ ಬರ್ದಾರ ಅಂತ ನಮ್ಮ ಅಕ್ಕನ ಮಕ್ಳು ಇಬ್ಬರು ಗಿಫ್ಟ್ ಕೊಟ್ಟಾರ. ಭಾಳ ಇಷ್ಟ ಆಗ್ಯದ ನನಗೆ. ಯಾಕಂತಂದ್ರೆ ಅವ್ರು ಇವಾಗ ಸಿಕ್ಸ್ತ್ ಸೆವೆಂತ್ ಸ್ಟ್ಯಾಂಡರ್ಡ್ ಓದೋ ಮಕ್ಕಳವರು. ಸೊ ನನ್ನ ಸಲಂದೆ ಅವ್ರ ಕೈಯಾರ ಗಿಫ್ಟ್ನ ರೆಡಿ ಮಾಡಿ ಗೀಸಿಂದ ಕೊಟ್ಟಾರ, ಅದು ಭಾಳ ಖುಷಿ ಕೊಡೋವಂಥ ವಿಷಯ. ಸೊ ಹಾಗಾಗಿ ಅದನ್ನು ನೋಡಿರಿ, ನಾನು ಸ್ಪೆಷಲಾಗಿ ಅದನ್ನು ಸಪ್ರೇಟಾಗಿ ಲಾಗ್ನ ಹಾಕ್ತೀನಿ. Birthday celebration in family with sorry with family ಅಂತ ಹೇಳಿ ಗೀಸಿಂದ ಹಾಕ್ತೀನಿ. ಸೊ ನೋಡಿರಿ, ಅದ್ರೊಳಗೆ ಯಾರ್ಯಾರೆಲ್ಲ ಏನು ಗಿಫ್ಟ್ ಕೊಟ್ಟಾರ ಆ್ಯಂಡ್ ಎಲ್ಲ ಕ್ಲಿಯರಾಗಿ ಹಾಕ್ತೀನಿ. ಯಾಕಂತಂದ್ರೆ ಈ ವಿಡಿಯೋ ಲಾಂಗ್ ಆಗಕತ್ತಂತೇಳಿ ನಾನು ಶಾರ್ಟಾಗಿ ವಾಯ್ಸ್ನ ಹಾಕಿ ಮಾಡಾಕತ್ತೀನಿ. ಈಕಿ ನಮ್ಮ ಅಕ್ಕನ ಮಗಳು, ಒಬ್ಬಾಕಿನೇ ಮಗಳು, ಈಕಿನೂ ಒಂದು ಗಿಫ್ಟ್ ಕೊಟ್ಟಾಳ, ಅದು ಭಾರಿ ಅಂದ್ರೆ ಭಾರಿ ಐತಿ. ಇವರು ನಾವು ನಮ್ಮ ಮಾವ, ದೊಡ್ಡ ಮಾವ, ದೊಡ್ಡ ಅಕ್ಕನ ಹಸ್ಬೆಂಡ್. ಎಲ್ಲರೂ ನೋಡ್ರಿ ನನ್ನ ಮಗಳಕಿನ್ನ ಹೆಚ್ಚಾಗಿ ನೋಡ್ತಾರೆ, ಅದೇ ಭಾಳ ಖುಷಿ ನನ್ಗೆ. ಇಲ್ಲಿವರೆಗೂ ನನಗೆ ನಮ್ಮ ಮನೆಯಿಂದ ನನ್ನ ಫಾದರ್ ಕಾಲ್ ಮಾಡಿಲ್ಲ, ಮದರ್ ಕಾಲ್ ಮಾಡಿಲ್ಲ, ನಮ್ಮ ಬ್ರದರ್ ಕಾಲ್ ಮಾಡಿಲ್ಲ, ಯಾರೂ ಕಾಲ್ ಮಾಡಿಲ್ಲ ನನ್ಗೆ.
ಬಟ್ ಅವ್ರು ನನಗೆ ಫ್ಯಾಮಿಲಿ ಸಪೋರ್ಟ್, ಅವರು ನನ್ನ ತಂದೆ ತಾಯಿಗಿನ್ನ ಅವರೇ ಹೆಚ್ಚು ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ. ಸೊ ನನಗೆ ಯಾವುದೇ ಥರ ಕಮ್ಮಿ ಇಲ್ಲದೆ ಇರೋ ಥರ ನೋಡ್ಕೊತಾರೆ. ಸ್ವಂತ ಮನೆ ಮಗಳಿಗಿನ್ನ ಹೆಚ್ಚಾಗಿ ನನಗೆ ಕಾಳಜಿ ತೋರಿಸ್ತಾರಂತಂದ್ರೆ ಮತ್ತು ಇವ್ರ ಪ್ರೀತಿ ಇಷ್ಟು ತೋರಿಸ್ಲತ್ತಾರ ಅಂದಮೇಲೆ ನಾನು ಯಾಕೆ ಆ ತೋರಿಸ್ದೇ ಇರೋರ ಪ್ರೀತಿಗೆ ಆಸೆ ಪಡಲಿ, ಹೌದಲ್ಲ? ಸೊ ಹಾಗಾಗಿ ಭಾಳ ಅಂದ್ರೆ ಭಾಳ ಖುಷಿ. ಈ ಬರ್ಡೇ ನನಗೆ ಹೆಂಗಿತ್ತಪ್ಪ ಅಂತಂದ್ರೆ ಫುಲ್ಲು ಸ್ವರ್ಗದಾಗ ಏನೋ ಒಂದು ಇದು ನಡ್ದಂಗೆ ಆಗಾಕತ್ತಿತ್ತು, ಸ್ವರ್ಗದಾಗೆ ಇದೀನೇನೋ ಅನ್ನಂಗೆ ಆಗಾಕತ್ತಿತ್ತು. ಭಾಳ ಖುಷಿ ಆಯ್ತು ನನ್ಗೆ ಈ ಬರ್ಡೇ ಸೆಲೆಬ್ರೇಷನಿಂದ. ನನ್ನ ತ ಅಕ್ಕನ ಮಗಳು ನನ್ಗೆ ಗಿಫ್ಟ್ ಕೊಡ್ಲಿ. ಇವ ನೋಡ್ರಿ, ನಾ ಹೇಳಿಲ್ರಿ, ಇವ ಭಾಳ ಅಂದ್ರೆ ಭಾಳ ನನಗೆ ಸತಾಸ್ತಾನೆ ರೀ. ಅಷ್ಟೇ ಕ್ಯೂಟನ್ನ ಅಷ್ಟೇ ಜೀವ ಮಾಡ್ತಾನೆ ರೀ ನನಗೆ. ಎದಕ್ಕೆ ಸತಾಸ್ತಾನಂದ್ರೆ ನನಗೆ ಸತಾಸೋದ್ರಿಂದ ಅವನಿಗೆ ಮಜಾ ಬರ್ತದ್ರಂತ್ರಿ, ಅದಕ್ಕೆ ಸತಾಸ್ತಾನ ಅವ ಭಾಳ. ಅವ ಏನು ಸತಾಸಿದ್ರೆ ಕಾಮಿಡಿಯಾಗೇ ಇರ್ತದೆ, ಭಾಳ ಇಷ್ಟ ಆಗ್ತದೆ. ಇದು ನೋಡ್ರಿ, ನಾನು ಅವಾಗೆ ತೋರಿಸಿದ್ನಲ್ಲ ನಮ್ಮ ಅಕ್ಕನ ಮಗಳು ಅಂತೇಳಿ ಈ ಥರ ಗಿಫ್ಟ್ ಕೊಟ್ಟಾಳ. ಆ ಗಿಫ್ಟ್ ಒಳಗೆ ಇಯರಿಂಗ್ ಇಟ್ಟು ಆ್ಯಂಡ್ ಇದರ ಸೆಲೆಬ್ರೇಷನ್ ಬಗ್ಗೆ ಬರ್ದಾಳಕಿ. ಸೊ ಇದನ್ನು ಆ ವಿಡಿಯೋ ಒಳಗೆ ನಾನು ಓದೀನಿ ಸ್ವಲ್ಪ ಏನೇನದ ಅಂತ ಹೇಳಿ ಗೀಸಿಂದ. ಆ್ಯಂಡ್ ಇನ್ನೊಬ್ಬಾಕಿ ಈಕಿನೂ ನಮ್ಮ ಅಕ್ಕನ ಮಗಳು ಚೋಟಾ ಚಾಂಪಿಯನ್. ಈಕಿ ಇವಾಗ ಇವಾಗ ಸೆವೆಂತ್ ಸ್ಟ್ಯಾಂಡರ್ಡ್ ಏನೋ ಓದ್ಲತ್ತಾಳ, ಸಿಕ್ಸ್ ಸ್ಟ್ಯಾಂಡರ್ಡ್ ಮೇ ಬಿ. ಹ್ಞೂ ಆಕಿ ನೀವೆಲ್ಲ ಕ ಅವರೇ ಕೈಯಾರ ಮಾಡಿ ಗೀಸಿಂದ ಅದ್ರಾಗ ಚಾಕ್ಲೇಟ್ ಎಲ್ಲ ಇಟ್ಟು ಅದ್ರಾಗ ಗಿಫ್ಟ್ ಇಟ್ಟು ಆ್ಯಂಡ್ ಆ ರೈಟಿಂಗ್ದಾಗ ಒಂದು ಏನಂತಾರೆ ಒಂದು ಕೇಕ್ ರೆಡಿ ಮಾಡಿ ಅದ್ರಾಗೆಲ್ಲ ಸೆಲೆಬ್ರೇಷನ್ ಬಗ್ಗೆ ಬರೆದು ಈ ಥರ ಒಂದು ಕಾರ್ಡ್ ರೆಡಿ ಮಾಡ್ತಾರಂದ್ರೆ ಈ ವಯಸ್ಸಿಗೆ ಸೊ ಮೆಚ್ಚಬೇಕಾದಂತೆ. ನನಗೆ ಬ ಗೋಲ್ಡು ಗಿಫ್ಟ್ ಕೊಟ್ಟಾಳ ನನ್ನ ಸಿಸ್ಟರ್, ನಮ್ಮ ಅಕ್ಕನ ಮಗಳು. ಸೊ ಅದ್ರ ಮುಂದೆ ಈ ಗೋಲ್ಡದ್ದು ದೊಡ್ಡದು ಅನ್ಸಂಗಿಲ್ಲ, ಯಾಕಂತಂದರೆ ಚಿಕ್ಕ ಮಕ್ಕಳು ಪಟ್ಟ ಕಷ್ಟ, ಅವರ ಇಂಟ್ರೆಸ್ಟ್ ಅದು ಭಾಳ ಇದಾಗ್ತದೆ ರೀ. ನನ್ನ ಸಲಂದ ಅದು ಟೈಮ್ ಕೊಟ್ಟು. ಇವರು ನಮ್ಮ ಮಾವ ನೋಡ್ರಿ, ಇವರು ಈ ಪಿಂಕ್ ಕಲರ್ ಟಿ ಶರ್ಟ್ ಹಾಕೊಂಡಲ್ಲ ಅವ್ರ ಫಾದರ್ ಅವರು.
श्वेता का तो देखो, ये श्वेता गिफ्ट दे रहा है हमारे भाईजान, बहुत धन्यवाद, thank you so much.
ನನಗೂ ಹಾಗೆ ಮಜಾಕ್ ಮಾಡ್ತಾರೆ ಅವ್ರು. ನಾ ಹೇಳ್ತೀನಲ್ಲ, ಮಾವಂದರ ಮಕ್ಕಳು ಮಂದಿ ಯಾರ ನನಗೆ ಹಾಗೆ ಮಜಾಕ್ ಮಾಡ್ಕೊತ ಇರ್ತಾರೆ ಅವರು. ಇಲ್ಲಿ ನಮ್ಮ ದೊಡ್ಡ ಅಕ್ಕ ಬರ್ತಾರೆ ನೋಡ್ರಿ. ಬಾಜು ಮನೆ ಫಂಕ್ಷನ್ ಇತ್ತು ಅಂತೇಳಿ ಸ್ಟಾರ್ಟಿಂಗ್ ಹೇಳಿದ್ನಲ್ರಿ ನಾನು, ಅವ್ರ ಮನೆಗಿದ್ರು ಇಷ್ಟೊತ್ತ. ಅದಾದ್ಮೇಲೆ ಲಾಸ್ಟಿಗೆ ಬಂದ್ರು ಅವರು ಸೆಲೆಬ್ರೇಷನ್. ಇವ್ರು ನಮ್ಮ ದೊಡ್ಡಕ್ಕ, ಅವ್ರು ನನ್ನ ತಾಯಿಕಿನ ಹೆಚ್ಚು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈಕಿನ ಅವ್ರ ಮಗಳು, ಇವ್ರು ಸ್ಟಾಫ್ ನರ್ಸರ. ಸೊ ಈಕಿ ನನಗೆ ಗೋಲ್ಡ್ ಗಿಫ್ಟ್ ಕೊಟ್ಟಾಳ, ಭಾಳ ಖುಷಿ ಆಯ್ತು. ಈಗ ಗೋಲ್ಡ್ ರೇಟ್ ಜಾಸ್ತಿ ಐತಿ, ಇವೆಲ್ಲ ಯಾಕೆ ಮಾಡಕ್ಕೆ ಹೋಗಿದ್ರಿ ಅಂತಂದು ನಿನ್ಕಿನ್ನ ಹೆಚ್ಚಿಂದದ ಏನೋ ಅಂತಂದಾಗ ಭಾಳ ಏನೋ ವರ್ಲ್ಡೇ ಇಲ್ಲ ಅದ್ರ ಬಗ್ಗೆ ವರ್ಣಿಸೋಕೆ ನನಗೆ. ಸೊ ಅದಕ್ಕೆ ಭಾಳ ಕಾಮಿಡಿ ಆ್ಯಂಡ್ ಭಾಳ ಚಲೋ ವೀಡಿಯೋ ಐತಿ. ಸೊ ಅದು ಆ ವಿಡಿಯೋನ ತಪ್ಪದೆ ನೋಡ್ರಿ ನೀವು. ಈ ವಿಡಿಯೋ ನೋಡ್ಲತ್ತೀರ ಅಂದಮೇಲೆ ಆ ವಿಡಿಯೋನ ನೋಡ್ಬೇಕಂದ್ರೆ ನಿಮ್ಗೆ ಅರ್ಥ ಆಗ್ತೈತಿ ಏನೇನು ಸೆಲೆಬ್ರೇಷನ್ ಮಾಡೀವಿ, ಸೆಲೆಬ್ರೇಷನ್ ಮಾಡೋ ಟೈಮಿಗೆ ಎಷ್ಟು ಎಂಜಾಯ್ ಮಾಡೀನಿ ನಾನು ಅಂತ ಅನ್ನೋದನ್ನೆಲ್ಲ ನಿಮಗೆ ಗೊತ್ತಾಗ್ತೈತಿ friends. Okay friends, tata, bye, good night.